ಮಾದಿಗ ಸಮುದಾಯಗಳ ಅಭಿವೃದ್ಧಿಯ ಒಕ್ಕೂಟದ ವತಿಯಿಂದ ನಗರದ ಫ್ರೀಡಂ ಪಾರ್ಕಿನಲ್ಲಿ ಸಮುದಾಯದ ಮುಖಂಡರು ಹಾಗೂ ಅಧ್ಯಕ್ಷರಾದ ಶ್ರೀಯುತ ಮಾರಸಂದ್ರ ಮುನಿಯಪ್ಪರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಚಿಂತಾಮಣಿಯ ಸಮುದಾಯದ ಮುಖಂಡರಾದ ರಾಮಪ್ಪರವರು ಹಾಗೂ ಜಿಲ್ಲೆಯ ಸಮುದಾಯದ ಅಪಾರ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಒಳ ಮೀಸಲಾತಿ ಜಾರಿಗೊಳಿಸಲು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ವಿವಿಧ ಜಿಲ್ಲೆಗಳ ಸಮುದಾಯದ ಮುಖಂಡರು, ಕಾರ್ಯಕರ್ತರು, ಜೈ ಭೀಮ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಸಾವಿರದ ಏಳ್ನೂರ ತೊಂಬತ್ತೊಂದು ಚದುರ ಕಿಲೋಮೀಟರ್ ತಕ್ಕಂಥ ವಿಶಾಲ ಕರ್ನಾಟಕ. ಈ ಭಾರತದಲ್ಲಿ ಮೂವತ್ತು ಮೂವತ್ತೆರಡು ಕೋಟಿಗೂ ಹೆಚ್ಚು ಜನ ನಾವು ಪರಿಶಿಷ್ಟ ಜಾತಿಯವರಿದ್ದೇವೆ. ಕರ್ನಾಟಕದಲ್ಲಿ ಕಾಂತರಾಜ್ ವರದಿ ಪ್ರಕಾರ ಒಂದು ಕೋಟಿ ಹತ್ತು ಲಕ್ಷ ಜನ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯವರಿದ್ದೇವೆ. ಆದ್ರೆ ದೇಶದಲ್ಲಿ ನಮಗೆ ಶೇಕಡ ನಾಲ್ಕರಿಂದ ಆರರಷ್ಟು ಕೂಡ ಇಷ್ಟು ದೊಡ್ಡ ದೇಶದಲ್ಲಿ ಭೂಮಿ ಇಲ್ಲ, ರಾಜ್ಯದಲ್ಲಿ ಭೂಮಿಗಳಿಲ್ಲ, ಮನೆಗಳಿಲ್ಲ, ಮೈ ತುಂಬ ಬಟ್ಟೆ ಇಲ್ಲ, ಬೀದಿ ಬದಿಯಲ್ಲಿ ಬದುಕ್ತಾ ಇದ್ದಾರೆ. ಹನ್ನೆರಡು ಕೋಟಿ ಮಕ್ಕಳು ಒಂದೊತ್ತಿನ ಊಟಕ್ಕೂ ಗತಿಯಲ್ಲದ ಏನ್ ಬದುಕ್ತಾ ಇದ್ದಾರೆ ಬೀದಿಯ ಬದಿಯಲ್ಲಿ, ಅವರೆಲ್ಲನೂ ಕೂಡ ಎಂಬತ್ತರಷ್ಟು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು. ಒಂಬತ್ತು ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಉಳಿದ್ದಾರೆ. ಆ ಮಕ್ಕಳೆಲ್ಲನೂ ಕೂಡ ನಿರ್ಗತಿಕ, ಮನೆಯಿಲ್ಲದಂತಹ ಮಕ್ಕಳು. ನಾವು ಯಾರು ಪರಿಶಿಷ್ಟ ಜಾತಿಯವರು ಅನ್ನೋದನ್ನ ಪತ್ತೆ ಮಾಡಬೇಕಾಗಿದೆ. ಈಗ ಈ ದೇಶದಲ್ಲಿ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂತಹ, ಕತ್ತಲೆಯಿಂದ ಬೆಳಕಿಗೆ ಕೊಂಡೊಯ್ದಂತಹ, ದಿನಮಾನಗಳಲ್ಲಿ ಮೌರ್ಯ ಸಾಮ್ರಾಜ್ಯವನ್ನ ಆಳಿದಂತಹ ಚಂದ್ರಗುಪ್ತ ಮೌರ್ಯ, ಅವರ ತಾಯಿ ಮುರ್ರಾ, ಮುರ್ರಾ ಮಾದಿಗ ಸಮಾಜದವಳು. ಚಂದ್ರಗುಪ್ತ ಮೌರ್ಯನ ತಂದೆ ಬಿಂದುಸಾರ, ಅವನ ಮಗ ಅಶೋಕ ಚಕ್ರವರ್ತಿ, ಸಾಮ್ರಾಟ್ ಅಶೋಕ ಚಕ್ರವರ್ತಿ. ಇಡೀ ಏಷ್ಯಾ ಖಂಡವನ್ನೇ ಆಳಿದಂತಹ ಅಶೋಕನ ಹೆಸರನ್ನ ಕೇಳಿದಂತವರು ಯಾರೂ ಕೂಡ ಇಲ್ಲ ಅನ್ನೋ ಮಾತನ್ನ ನಾನು ಈ ಸಂದರ್ಭ ಹೇಳ್ತಾ ಇದ್ದೇನೆ. ಇವರಿಷ್ಟೂ ಕೂಡ ಮಾದಿಗ ಸಮಾಜದವರು ಅನ್ನೋದನ್ನ ನೀವು ಗಮನದಲ್ಲಿ, ಹೃದಯದಲ್ಲಿ ಇಟ್ಕೋಬೇಕಾಗಿದೆ. ಇದು ನಾನು ಹೇಳಿದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಶೋಧನೆ ಮಾಡಿ ವಿಚಾರ ಮಾಡಿ ತೆಗೆದಿರುವಂಥದ್ದು, ಒರಿಜಿನಲ್ ಇತಿಹಾಸ ತೆಗಿರುವಂತ ವಿಚಾರ. ಹಾಗೇನೆ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಗಪುರದಲ್ಲಿ ದೀಕ್ಷೆ ಪಡೆದಂತ ನಾಗಪುರ ಅಲ್ಲ, ನಾಗ ಜನರು ನೆಲೆಸಿರುವಂತಹ ನೆಲ. ನಾಗ ಜನರು, ನಾಗ ಅಂದ್ರೆ ಪಾಳಿ ಭಾಷೆಯಲ್ಲಿ ಆನೆ ಅಂತ ಅರ್ಥ, ಸಂಸ್ಕೃತದಲ್ಲಿ ಮಾತಂಗ ಅಂದ್ರೆ ಆನೆ ಅಂತ ಅರ್ಥ.
ಬೌದ್ಧ ಮಹಾಮುನಿ ನಾಗಜನದವನು. ಅದಕ್ಕೆ ಬಾಬಾ ಸಾಹೇಬರು ನಾಗಪುರವನ್ನ ದೀಕ್ಷಾ ಭೂಮಿಯಾಗಿ ಆಯ್ಕೆ ಮಾಡ್ಕೊಂಡ್ರು. ಇಂತಹ ಪವಿತ್ರವಾದಂತಹ ಮಾದಿಗ ಸಮಾಜ ಇವತ್ತು ಬರಬಾತೆದ್ದೋಗಿದೆ. ಒಂದೊತ್ತು ಊಟ ಇಲ್ದಂಗೆ, ಕೂಳಿ ಇಲ್ದಂಗೆ, ಬಟ್ಟೆ ಇಲ್ದಂಗೆ ಬರ್ತದೆ. ಇದಕ್ಕೆ ನಾವೆಲ್ಲರೂ ಕೂಡ ಎಚ್ಚೆತ್ಕೋಬೇಕಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಅಂದ್ರೆ ಎರಡು ಹಂತಗಳನ್ನ ನಾವು ನೋಡ್ಬೇಕಾಗಿದೆ. ಎರಡು ಸಾವಿರ ವರ್ಷಗಳಿಂದ ನೂರಕ್ಕೆ ನೂರು ಮೀಸಲಾತಿಯನ್ನ ಬಳಸಿಕೊಂಡಂತ ಬ್ರಾಹ್ಮಣ ಸಮಾಜ ಏನಿದೆ, ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತರಿಂದ ಏನು ಮೀಸಲಾತಿ ಜಾರಿಯಾಗಿದೆ ಸಂವಿಧಾನದ ನಂತರ ನೂರೊಂದು ಜಾತಿಗಳಿಗೆ ಕರ್ನಾಟಕದಲ್ಲಿ ಮೀಸಲಾತಿಯನ್ನು ಕೊಡ ಮಾಡಿದ್ರು. ಅವತ್ತಿನಿಂದ ಇಂದುವರೆಗೂ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಮೀಸಲಾತಿಯ ನಲ್ಲಿಯಲ್ಲಿ ಸೋರ್ತಕ್ಕಂಥ ಕೊನೆ ಹನಿ ಕೂಡ ತಲುಪ್ತಾ ಇಲ್ಲ ಅನ್ನೋ ಮಾತನ್ನ ನೀವು ರೆಟ್ಟೆಯಲ್ಲಿ ಸಿಟ್ಟನ್ನ, ಮನಸ್ಸಿನಲ್ಲಿ ವೇದನೆಯನ್ನ, ಕೋಪವನ್ನ ತುಂಬಿಸ್ಕೋಬೇಕಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು ಒಳ ಮೀಸಲಾತಿ ಅಂದ್ರೆ ಮೀಸಲಾತಿಯನ್ನ ಸಂಪೂರ್ಣ ಬಳಸ್ಕೊಂಡಂತ ಸಮಾಜಗಳಿದಾವಲ್ಲ, ಆ ಸಮಾಜ ಮೀಸಲಾತಿಯನ್ನ ಸಿಂಹ ಪಾಲನ್ನ ಪಡಿತದ ಒಂದು ಸಮಾಜ. ಆದ್ರೆ ಸಿಂಹಕ್ಕೆ ಬಲಿಯಾದಂತ ಜಿಂಕೆಗಳೇನಿದ್ದಾವೆ, ಅಮಾಯಕ ಜಿಂಕೆಗಳು, ಆ ಜಿಂಕೆಗಳನ್ನ ಕೊಂದು ದಾಳಿಯನ್ನ ಮಾಡಿದಂತಹ ರೀತಿಯಲ್ಲಿ ಎಲ್ಲಾ ಮೀಸಲಾತಿಯನ್ನ ಕಬಳಿಸಿದಂತಹ ಸಮಾಜ ಇದೆಯಲ್ಲ, ಇದು ಕ್ರೂರ ಸಮಾಜದ ಕೋರೆ ಹಲ್ಲುಗಳನ್ನ ಇವತ್ತು ಮುರಿಬೇಕಾಗಿದೆ ನಾವು. ಈ ಮೀಸಲಾತಿಯನ್ನ ಬಳಸೋದಕ್ಕೆ ಸದಾಶಿವರವರು ಹೇಳ್ತಾರೆ, ರಾಜಕೀಯದಲ್ಲಿರ್ತಕ್ಕಂಥ ಬಲಿಷ್ಠ ತಿಮಿಂಗಲಗಳು, ಅಧಿಕಾರದಲ್ಲಿರ್ತಕ್ಕಂಥ ಆಯಾ ಜಾತಿಗಳು ಮೀಸಲಾತಿಯನ್ನ ಸಮಾಜಕ್ಕೆ ಕಿತ್ತು ಕೊಟ್ಟಿದ್ದಾರೆ. ಅದಕ್ಕೆ ಸದಾಶಿವರವ್ರ ಮೇಲೆ ಇವರು ಕೋಪ. ಈ ಮೀಸಲಾತಿಗೆ ಒಳ ಮೀಸಲಾತಿ ವರ್ಗೀಕರಣದ ಹೋರಾಟಕ್ಕೆ ಐವತ್ತೊಂದು ವರ್ಷದ ಇತಿಹಾಸ ಇದೆ ಪಂಜಾಬಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೂವತ್ತೇಳು ಜಾತಿಗಳಿಗೆ ಮೀಸಲಾತಿಯನ್ನು ಕೊಡೋದಕ್ಕೆ ಹೋರಾಟವನ್ನು ಪಂಜಾಬಲ್ಲಿ ಮಾಡಿದ್ದಾರೆ. ಎರಡು ಸಾವಿರದ ಏಳರಲ್ಲಿ ಬಿಹಾರದಲ್ಲಿ ನಡೆದಂತ ಮೀಸಲಾತಿ ಹೋರಾಟದನ್ನ ನೀವು ನೋಡಬೇಕು. ಅಲ್ಲಿ ಇರ್ತಕ್ಕಂಥ ತುಂಬಾ ಕೆಳ ಸಮಾಜ ಇಲಿಡಿ ಅಂತ ಸಮಾಜ, ಮಶಾಣವನ್ನ ಕ್ಲೀನ್ ಮಾಡೋ ಸಮಾಜ. ಅದೇ ಕರ್ನಾಟಕದಲ್ಲಿ ನಗರಗಳನ್ನ ಸ್ವಚ್ಛ ಮಾಡುವಂತ ಪೌರ ಕಾರ್ಮಿಕರು, ಚಪ್ಪಲಿ ಚರ್ಮ ಕಾರ್ಮಿಕ ಮಾಡೋ ಹದ ಮಾಡುವಂತ ಸಮಾಜ, ಮಲವನ್ನ ತಲೆ ಮೇಲೆ ಹೊತ್ತಂತ ಸಮಾಜ, ಹಳ್ಳಿಗಳಲ್ಲಿ ಜೀತ ಮಾಡುವಂತ ಸಮಾಜ. ಈ ಸಮಾಜದಕ್ಕೆ ಮೀಸಲಾತಿಯನ್ನು ಕೊಡೋದಕ್ಕೆ ಅಡ್ಡಿ ಮಾಡ್ತೀನಿ ಅಂದ್ರೆ ನಿಮ್ಮ ಹೃದಯ ಎಂತ ಹೃದಯ ಹೀನ ಸಮಾಜ ನೀವು.
ನಾವು ಇಲ್ಲಿ ನಮ್ಮ ಕರಪತ್ರವನ್ನು ನೋಡಿ, ನಲವತ್ತೊಂಬತ್ತು ಆದಿವಾಸಿ ಸಮಾಜ ಏನಿದೆ ಆ ಸಮಾಜಕ್ಕೆ ಒಂದಕ್ಕಿಂತ ಹೆಚ್ಚು ಮೀಸಲಾತಿಯನ್ನು ಕೊಡಿ ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇದೀವಿ. ಇದು ಬಾ ನಿಮ್ ವಾಸಿ ಒಳ ಮೀಸಲಾತಿ ವರ್ಗೀಕರಣವನ್ನ ಬಾಬಾ ಸಾಹೇಬರ ಕಣ್ಣಿನಿಂದ, ಹೃದಯದಿಂದ ನೀವು ನೋಡ್ಬೇಕಾಗ್ತದೆ. ಜಾತಿ ವ್ಯವಸ್ಥೆಯಿಂದ ನೀವು ನೋಡ್ತಾ ಇದ್ದೀರಾ. ಏನೀಗ ರೇವಂತ್ ರೆಡ್ಡಿ ಅವರು ತೆಲಂಗಾಣದಲ್ಲಿ ಮೀಸಲಾತಿಯನ್ನು ಕೊಟ್ಟು ಬಿಲ್ಲನ್ನು ಪಾಸ್ ಮಾಡಿದ್ದಾರೆ. ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನ ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಏಳು ಜನರ ನ್ಯಾಯಾಧೀಶರ ಪೀಠ, ಸಂವಿಧಾನದ ಪೀಠ ತೀರ್ಪನ್ನ ಕೊಟ್ಟು ಏಳು ತಿಂಗಳು ಹತ್ತೊಂಬತ್ತು ದಿನ ನಡೀತಾ ಇದೆ ಇವತ್ತಿಗೆ. ನಾಗಮೋಹನ್ ದಾಸ್ ರವರಿಗೆ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನ ಮಾಡಿ ಎರಡು ತಿಂಗಳನ್ನ ಗಡುವು ಕೊಟ್ರಿ. ಇದು ಮೂರು ತಿಂಗಳು ಹದಿನಾರು ದಿನ ಆಗಿದೆ ಇವತ್ತಿಗೆ. ಈಗ ನಾಲ್ಕನೇ ತಿಂಗಳಿಗೆ ಜಂಪ್ ಆಗ್ತಾ ಇದೆ. ನಿಮ್ಗೇನು ಬಾಯ ಸರ್ಕಾರದಾಗಿರೋದು, ನಿಮ್ದೇನಾದ್ರೂ ಬಚ್ಚಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಸಿದ್ದರಾಮಯ್ಯನವ್ರಿಗೆ ಮನಸ್ಸಿಲ್ಲ. ಸಿದ್ದರಾಮಯ್ಯನವರು ಡೋಂಗಿ ಸಮಾಜವಾದಿ, ಡೋಂಗಿ ರಾಜಕಾರಣಿ, ಮಾದಿಗ ಸಮಾಜದ ಮಹಾ ವಿರೋಧಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಜೊತೆ ಒಳಗೆ ಸಿದ್ದರಾಮಯ್ಯನವ್ರ ಜೊತೆಲಿ ಸೇರಿರ್ತಕ್ಕಂಥ ಅಂಬೇಡ್ಕರ್ ವಾದ ಅಂತ ಹೇಳಂತ ಸಮಾಜ, ಅಂಬೇಡ್ಕರ್ ತತ್ವ ಅಂತ ಹೇಳಂತವ್ರು, ಅಂಬೇಡ್ಕರ್ ಫೋಟೋ ಹಾಕೊಂಡು ಅಂಬೇಡ್ಕರ್ ಮಾರ್ಗದಲ್ಲಿ ಹೋಗ್ದಾನೆ, ಅಂಬೇಡ್ಕರ್ ಸತ್ವ ಸಿದ್ಧಾಂತಗಳನ್ನು ಹೇಳ್ದಾನೆ, ಅಂಬೇಡ್ಕರ್ ಬುಕ್ಗಳು ಇಟ್ಕೊಂಡು ಒಳ ಮೀಸಲಾತಿಗೆ ನೀವು ಬೆಂಬಲ ಕೊಡದಂತಹ ನೀವು ದ್ರೋಹಿಗಳಿದ್ದಾರಲ್ಲ, ನಿಮಗೆ ಧಿಕ್ಕಾರ ಇರಲಿ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆ ಪಡ್ತೀನಿ.